ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ವಿಜ್ಞಾನ ವಿಷಯದ ಎರಡನೇ ಭಾಗದಲ್ಲಿ 11ನೇ ಪಾಠವಾದ ನಮ್ಮ ಸುತ್ತಲ ಗಾಳಿ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಪ್ರಶ್ನೆ 1, ಗಾಳಿಯ ಘಟಕಗಳಾವುವು? ಉತ್ತರ, ಗಾಳಿಯ ಪ್ರಮುಖ ಘಟಕಗಳು ನೀರಾವಿ, ಆಕ್ಸಿಜನ್, ನೈಟ್ರೋಜನ್, ಕಾರ್ಬನ್ ಡೈಆಕ್ಸೈಡ್, ಧೂಳು ಮತ್ತು ಹೊಗೆ. ಪ್ರಶ್ನೆ 2, ಉಸಿರಾಟಕ್ಕೆ ಅಗತ್ಯವಾದ ವಾತಾವರಣದಲ್ಲಿರುವ ಅನಿಲ ಯಾವುದು? ಉತ್ತರ, ಉಸಿರಾಟಕ್ಕೆ ಅಗತ್ಯವಾದ ವಾತಾವರಣದಲ್ಲಿರುವ ಅನಿಲ ಆಕ್ಸಿಜನ್. ಪ್ರಶ್ನೆ 3, ವಸ್ತುಗಳು ಉರಿಯಲು ಗಾಳಿಯು ಸಹಕರಿಸುತ್ತದೆ ಎಂಬುದನ್ನು ಹೇಗೆ ನಿರೂಪಿಸುವಿರಿ? ಉತ್ತರ, ಎರಡು ಖಾಲಿ ಪಾತ್ರೆಗಳ ಮಧ್ಯದಲ್ಲಿ ಒಂದೇ ಉದ್ದದ ಎರಡು ಸಣ್ಣ ಮೇಣದ ಬತ್ತಿಗಳನ್ನು ಅಂಟಿಸಬೇಕು. ಮೇಣದ ಬತ್ತಿಗಳನ್ನು ಹಚ್ಚಿ ಗಾಜಿನ ಲೋಟದಿಂದ ಒಂದು ಮೇಣದ ಬತ್ತಿಯನ್ನು ಮುಚ್ಚಬೇಕು. ಸ್ವಲ್ಪ ಸಮಯದ ನಂತರ ಲೋಟದಿಂದ ಮುಚ್ಚಿದ ಮೇಣದ ಬತ್ತಿಯು ಆರಿ ಹೋಗುವುದು. ಗಾಜಿನ ಲೋಟದ ಒಳಗೆ ಗಾಳಿಯಲ್ಲಿರುವ ಆಕ್ಸಿಜನ್ ಕಡಿಮೆ ಇದ್ದ ಕಾರಣ ಮೇಣದ ಬತ್ತಿಯು ಆರಿ ಹೋಗುವುದು. ಇನ್ನೊಂದು ಮೇಣದ ಬತ್ತಿಯು ಗಾಳಿಯ ನಿರಂತರ ಪೂರೈಕೆಯಿಂದ ಉರಿಯುತ್ತಲೇ ಇತ್ತು. ಹೀಗೆ ವಸ್ತುಗಳು ಉರಿಯಲು ಗಾಳಿಯು ಸಹಕರಿಸುತ್ತದೆ. ಪ್ರಶ್ನೆ 4, ನೀರಿನಲ್ಲಿ ಗಾಳಿಯು ಕರಗಿದೆ ಎಂದು ಹೇಗೆ ತೋರಿಸುವಿರಿ? ಉತ್ತರ, ಒಂದು ಗಾಜಿನ ಪಾತ್ರೆ ಅಥವಾ ಬೀಕರ್ನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಕುದಿಸಬೇಕು. ನೀರು ಕುದಿಯಲಾರಂಭಿಸುವ ಮುನ್ನ ಪಾತ್ರೆಯ ಒಳ ಮೇಲ್ಮೈಯನ್ನು ಗಮನಿಸಿದಾಗ ಅತಿ ಸಣ್ಣ ಗುಳ್ಳೆಗಳನ್ನು ಕಾಣುತ್ತೇವೆ. ಗುಳ್ಳೆಗಳು ನೀರಿನಲ್ಲಿ ಕರಗಿರುವ ಗಾಳಿಯಿಂದ ಬರುತ್ತವೆ. ಹೀಗೆ ನೀರು ಅದರಲ್ಲಿ ಗಾಳಿಯನ್ನು ಕರಗಿಸಿದೆ ಎಂದು ತೋರಿಸಬಹುದು. ಪ್ರಶ್ನೆ 5, ಹತ್ತಿ ಉಣ್ಣೆಯ ಉಂಡೆಯು ನೀರಿನಲ್ಲಿ ಏಕೆ ಸಣ್ಣದಾಗುತ್ತದೆ? ಉತ್ತರ, ಹತ್ತಿ ಉಣ್ಣೆಯ ಉಂಡೆಯಲ್ಲಿ ಗಾಳಿಯು ಸುಲಭವಾಗಿ ಒಳ ಹೋಗಿ ಬರಲು ಅವಕಾಶವಿರುತ್ತದೆ. ಹತ್ತಿ ಉಣ್ಣೆಯ ಉಂಡೆಯನ್ನು ನೀರಿನಲ್ಲಿ ಅದ್ದಿದಾಗ ನೀರು ಗಾಳಿಯನ್ನು ಹೊರದಬ್ಬುತ್ತದೆ. ನೀರನ್ನು ಹೀರಿಕೊಂಡು ಹತ್ತಿಯು ಭಾರವಾಗಿ ಸಂಕುಚಿಸುತ್ತದೆ. ಆದ್ದರಿಂದ ಹತ್ತಿ ಉಣ್ಣೆಯ ಉಂಡೆಯು ನೀರಿನಲ್ಲಿ ಸಣ್ಣದಾಗುತ್ತದೆ. ಆರನೆಯ ಬಿಟ್ಟಸ್ಥಳ, ಭೂಮಿಯನ್ನು ಆವರಿಸಿದ ಗಾಳಿಯ ಪದರವೇ ವಾತಾವರಣ. ನಂತರ ಏಳನೆಯ ಬಿಟ್ಟಸ್ಥಳ, ಹಸಿರು ಸಸ್ಯಗಳು ತಮ್ಮ ಆಹಾರ ತಯಾರಿಸಲು ಬಳಸುವ ಗಾಳಿಯ ಘಟಕ ಕಾರ್ಬನ್ ಡೈಆಕ್ಸೈಡ್. ಪ್ರಶ್ನೆ 8, ಗಾಳಿ ಇರುವುದರಿಂದ ಸಾಧ್ಯವಾಗುವ 5 ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಉತ್ತರ, ಗಾಳಿಯಿಂದ ಸಾಧ್ಯವಾಗುವ ಚಟುವಟಿಕೆಗಳು: ನಮಗೆ ಉಸಿರಾಡಲು ಆಮ್ಲಜನಕ ದೊರೆಯುತ್ತದೆ, ಬಟ್ಟೆಗಳನ್ನು ಒಣಗಿಸಬಹುದು, ಪವನಯಂತ್ರವನ್ನು ತಿರುಗುವಂತೆ ಮಾಡುತ್ತದೆ, ತೇಲು ನೌಕೆ, ಜಾರು ನೌಕೆ, ಪ್ಯಾರಾಚೂಟುಗಳು ಮತ್ತು ವಿಮಾನಗಳ ಚಲನೆಗೆ ಗಾಳಿಯು ಸಹಕರಿಸುತ್ತದೆ. ಗಾಳಿ ಇರುವುದರಿಂದಲೇ ಪಕ್ಷಿಗಳು, ಬಾವಲಿಗಳು ಮತ್ತು ಕೀಟಗಳು ಹಾರಲು ಸಾಧ್ಯ. ಹಲವು ಸಸ್ಯಗಳ ಬೀಜ ಮತ್ತು ಪರಾಗದ ಪ್ರಸರಣಕ್ಕೂ ಗಾಳಿಯು ಸಹಕರಿಸುತ್ತದೆ.
ಪ್ರಶ್ನೆ 9: ವಾತಾವರಣದಲ್ಲಿನ ಅನಿಲಗಳ ವಿನಿಮಯಕ್ಕೆ ಸಸ್ಯಗಳು ಮತ್ತು ಪ್ರಾಣಿಗಳು ಹೇಗೆ ಪರಸ್ಪರ ಸಹಕರಿಸುತ್ತವೆ? ಉತ್ತರ: ಸಸ್ಯಗಳ ಹಾಗೂ ಪ್ರಾಣಿಗಳ ಉಸಿರಾಟದಿಂದ ಮತ್ತು ಸಸ್ಯಗಳಲ್ಲಿನ ದ್ಯುತಿಸಂಶ್ಲೇಷಣೆಯಿಂದ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಸಮತೋಲನವು ನಿರ್ವಹಿಸಲ್ಪಡುತ್ತದೆ. ಇದು ಸಸ್ಯಗಳ ಮತ್ತು ಪ್ರಾಣಿಗಳ ಪರಸ್ಪರ ಅವಲಂಬನೆಯನ್ನು ತೋರಿಸುತ್ತದೆ.